Bijapur में डॉक्टर BR Ambedkar के फोटो के अपमान को लेकर एफआईआर दर्ज। बीजापुर शहर के चड़चन में डॉक्टर BR Ambedkar के फोटो को सिद्धार्थ कुंभार द्वारा अपमान को लेकर भीम आर्मी संगठन के कई लोगों ने चड़चन पुलिस थाना पहुंचकर उसके खिलाफ एफआईआर दर्ज करवाया है। डॉक्टर बाबा साहेब अंबेडकर के अपमान को लेकर आप देख ही सकते हैं कि लोगों में कितना आक्रोश है। लोगों को पता चलने के बाद रोड बंद करके आंदोलन करके सिद्धार्थ कुंभार को गिरफ्तार करने की मांग कर रहे हैं। इसी के चलते हमारे माध्यम से भीम आर्मी के रुद्रेश बंसोड़े के साथ साथ अन्य लोगों ने बात करते हुए इस घटना के बारे में विस्तृत जानकारी दी। घटनास्थल पर पुलिस पहुंचकर मामले को काबू किया और इस घटना की जांच चल रही है।
ಇಲ್ಲಿ ಚಡಚಣ ಸ್ಟೇಷನ್ ಬಂದಿರಲಿಲ್ಲ, ಯಾಕೆ ಗೊತ್ತಾಗ್ಲಿಲ್ಲ? ಎಲ್ಲ ಹೆಣ್ಮಕ್ಳು ಅದಾರ, ಎಲ್ಲ ಸಂಘಟನೆ ಅದಾರ.
ಇಡೀ ಚಡಚಣ ಸ್ಟೇಷನ್ದಲ್ಲಿ ಜಿಗಜಿಣಗಿ ಗ್ರಾಮಸ್ಥರು, ಎಲ್ಲಾ ದಲಿತ ಸಮುದಾಯದವರು, ಹೆಣ್ಣು ಗಂಡು, ಸಣ್ಣವರು ದೊಡ್ಡವರು, ಶಾಲೆ ಮಕ್ಕಳು ಸದೇಕೆ ಮನಿ ಬಿಗಿಯಾಗಿ ಬಂದಿರ. ಯಾಕಂತಂದ್ರ ದಲಿತರಿಗೆ ಒಂದು ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಒಂದು ಅವಮಾನ ಮಾಡ್ಯಾನ ಇವತ್ತು.
ಯಾರು?
ಕಿಡಿಗೇಡಿ ನಾಲ್ಕು ನನ್ನ ಸುಳ್ಳು ಮಗ ಒಬ್ಬ ಅವಮಾನ ಮಾಡ್ಯಾನ ನಿನ್ನೆ. ಯಾಕಂತಂದ್ರ ಅವನಿಗೆ ಕೂಡಲೇ ಅವನಿಗೆ
ಯಾರು, ಅವನ ಹೆಸರು ಏನ್ರಿ?
ಒಬ್ಬ ಕೋಮುವಾದಿ ಚಡ್ಡಿ ಸುಳುಮಗ ವಯಸ್ಸಿನ ಸಿದ್ಧಾರ್ಥ ಕುಂಬಾರ ತೇಶನ ಒಬ್ಬ ನಾಲಾಯಕವ. ಯಾಕಂತಂದ್ರ ಕಿಡಿಗೇಡಿ ಒಬ್ಬನೇ ಇರ್ತಾನವ ಊರಾಗ, ಒಬ್ಬರ ಹಿಂದೆ ಊರ್ ಕೆಡ್ತದ ಅಂದಾಗ ಅವ್ರ ಗ್ರಾಮಸ್ಥರ ಹಿನ್ನೆಲೆ ಅದಾರೋ ಬಿಟ್ಟರೋ ಎರಡನೇ ಮಾತ. ಯಾಕಂತ ಅವನಿಗೆ ಒಟ್ಟ ನಮ್ ಪರವಾಗಿ ಏನದಪ್ಪ ಅಂತಂದ್ರ ಆ ಮಗನಿಗೆ ಗಲಿ ಹರ್ತಕ ನಾವು ಹೋರಾಟ ಇದು ಹಂಗೆ ಮುಂದುವತ್ತೆ ತಿಳ್ಕೊಬೇಕು. ಯಾಕಂತಂದ್ರ ಆ ಮಗನಿಗೆ ಆಯ್ತಪ್ಪ ಅಂತಂದ್ರ ಎಲ್ಲಾ ನಾವು ಸುತ್ತಲೇ ಏನ್ ದಲಿತ ಕೇರಿಗಳೆಲ್ಲ ಎಲ್ಲಾ ತುಸು ಎಚ್ಚರಿಕೆ ಪಡಿತಾವ. ಯಾಕಂತಂದ್ರ ಈ ಚಡಚಣ ತಾಲೂಕಿನಲ್ಲಿ ನಾವು ತುಸು ಜಾತ್ಯತೀತ ಬಹಳ ಅದ. ಇಂಥವ್ರಿಗೆ ಮೆಟ್ಲಿ ಏರ್ಸಿದೇವಪ್ಪ ಅಂತಂದ್ರ ಕೆಲವೊಂದು ಕಮ್ಮ ಆತಂತೇಳಿ ನಮ್ಮ ಮನ್ಸಿಗೆ ಎಲ್ಲಾರ್ದು.
ತಮ್ಮ ಹೆಸರು?
ರುದ್ರೇಶ್ ಬನ್ಸೋಡೆ, ಭೀಮ್ ಆರ್ಮಿ ಜಿಲ್ಲಾ ಸಂಘಟಕ.
ಲೈವ್ ಮಾಡು ಒಂಜರ ಆತಾತ್ ಬಂದ್ ಮಾಡು.
ಏನಾಗೈತಂದ್ರ ಸಾಯಂಕಾಲ 6:30 7 ಗಂಟೆಗೆ ಒಂದು ಗ್ರೂಪ್ ಐತಿ. ಅಂದ್ರ ಗ್ರೂಪ್ ಇರೋದು ಬೋರ್ಗಿ ಅವ್ರದ್ದು. ಬೋರ್ಗಿ ಅವ್ರ ಗ್ರೂಪ್ ಒಳಗ ಇವ್ ಒಬ್ಬ ದಿಗ್ಜನಿ ಸಿದ್ಧಾರ್ಥ್ ಕುಂಬಾರ್ ತಳಿ ಒಬ್ಬ ಇವನಿಗೆ ಅದ್ರ ಗ್ರೂಪ್ ಒಳಗ ಇನ್ವಾಲ್ವ್ ಮಾಡ್ಕೊಂಡ್ರ. ಆ ಗ್ರೂಪ್ ಒಳಗ ಏನೈತಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಬದ್ದಲ ಕೆಲವೊಂದು ಪೋಸ್ಟ್ ಹಾಕ್ಯಾರ. ಹಾಕಿದ ಬಗ್ಗೆ ಎಲ್ಲರೂ ಆ ಪೋಸ್ಟ್ ಏನಂದ್ರ ಜೈ ಭೀಮ್ ಅಂತ ಹೇಳಿ ಕಮಿಷನ್ ಹಾಕ್ಯಾರ. ಅದು ಒಂದು ಒಳ್ಳೆಯ ವಿಚಾರ. ಇವ ನಾಲ್ಕ ಏನ್ ಮಾಡ್ಯಾನ ಸಿದ್ಧಾರ್ಥ್ ಕುಂಬಾರ್ ಅಂತ ಹೇಳಿ ಜೈ ಭೀಮ್ ಹಾಕು ಪೋಸ್ಟ್ ಬದಲ ಅವ್ರಿಗೆ ಏನ್ ಮಾಡ್ಯಾನ, ಒಂದು ಬಹಳ ಒಂದು ಬೂಟಿಂದು ಒಂದು ಚಪ್ಪಲ್ದು ಹಾಕುವಂದ ಒಂದು ಕಮಿಟ್ಮೆಂಟ್ ಹಾಕ್ಯಾನ. ಅದು ಜನರಿಗೆ ಏನಾಗಿದೆ, ಜಿಗ್ಜನೊಳಗೆ ಏನಾಗಿಬಿಟ್ಟೈತಿ, ಬರೀ ದಲಿತರ ಮ್ಯಾಗೆ ಇಷ್ಟೇ ಅನ್ಯಾಯ ಇದೆ ಅಂತ ಕೆಲವೊಂದ್ ಜನ ಹೇಳಕತ್ತಾರ. ಅದು ದಲಿತರ ಮ್ಯಾಗೆ ಇಷ್ಟೇ ಅನ್ಯಾಯ ಅಲ್ಲ, ಇಡೀ ನಮ್ಮ ಭಾರತ ದೇಶ ಪ್ರತಿಯೊಬ್ಬ ಪ್ರಜೆ ಕೂಡ ಅದು ಅನ್ಯಾಯ. ಇವತ್ತಿನ ದಿವ್ಸ ನಿನ್ ಏನಾಗೈತಿ ಅಂದ್ರೆ ಜಿಗಜಣಿ ಗ್ರಾಮದೊಳಗ ಊರಿಂದ ಒಬ್ಬ ಗ್ರಾಮ ಮೆಂಬರ್ ಇಲ್ಲ, ಊರಿಂದ ಒಬ್ಬ ಅಧ್ಯಕ್ಷರಿಲ್ಲ, ಯಾವುದೇ ಸೊಸೈಟಿ ಮೆಂಬರ್ಗಳು ಸಹ ಇಲ್ಲ. ಬರೇ ಅದರ್ಸ್ ಎಲ್ಲ ಜನರ, ಬರೇ ಮಹಿಳೆಯರು ಇಷ್ಟೇ ಅದಾರ. ಅದರ್ಸ್ ಕಮ್ಯುನಿಟಿ ಯಾರು ಜನರು ಇಲ್ಲ, ಬರೇ ದಲಿತರು ಇಷ್ಟೇ ಅದಾರ. ಅಂಡ್ ದಲಿತರು ಇಷ್ಟೇ ಸೀಮಿತ ಅದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಚೌಕಟ್ಟೊಳಗ ನಾವ್ ಎಲ್ಲಾರು ಬದುಕ್ಲತ್ತೀವಿ. ಅವ್ರ ಋಣ ನಾವು ಸಾಯಿ ಊರ್ತನ ಇರ್ತೈತಿ. ಪ್ರತಿಯೊಬ್ಬ ಭೂಮಿ ಹುಟ್ಟದ ಪೀಳಿಗೆಗೂ ಒಂದು ಋಣ ಬಾಬಾ ಸಾಹೇಬ್ರ ಋಣ ಐತಿ. ಆ ಕಾರಣ ನಾವಿಷ್ಟು ದಲಿತರ ಜನರು ಇಷ್ಟೇ ಬಂದ್ರಲ್ಲ, ಎಲ್ಲಾ ತಾಯಂದ್ರು ಅಕ್ಕಂದ್ರ ಏನದ್ರಲ್ಲ, ಇವ್ರು ಒಂದ್ ಧೈರ್ಯ ಮಾಡ್ಕೊಂಡ್ ಬಂದಾರ. ಇವರಲ್ಲಿ ಕೂಡ ಒಂದು ಕೆಚ್ಚ ಐತಿ ಒಳಗೆ, ಕಿತ್ತೂರು ರಾಣಿ ಚೆನ್ನಮ್ಮ ಇವ್ರೊಳಗು ಅದಾರ ಈ ಸದ್ದ. ಅವ್ರಿಗೆ ಹೇಳಕ ಅವಕಾಶ ಕೊಟ್ಟಿರಿ ಅನ್ನಾರ ಪೂಜಾರಿ, ನಿಮ್ಗೆ ಕೂಡ ಧನ್ಯವಾದ. ಇವತ್ತಿನ ದಿವ್ಸ ಏನಾಗೈತೆ ಅಂದ್ರ ಇಂತ ದೊಡ್ಡ ಕೃತ್ಯ ಒಂದ್ ಆಗೈತಿ ಜಿಗಜಣಿ ಒಳಗ. ಇದು ಒಂದೇ ಸರ್ತಿ ಅಲ್ಲ, ಇದು ಎರಡನೇ ಎರಡು ಇದಕ್ಕಿ ಹಿನ್ನೆಲೆ ಹೋಗಿ ಎರಡು ಸರ್ತಿ ಆಗ್ಯದಂತ, ಇದು ಮೂರನೇ ಸರಿ ಆಗದಂತ ಎಲ್ಲಾ ಗ್ರಾಮಸ್ಥರು ಹೇಳಕತ್ತಾರ.
ಅದರ ಸಲುವಾಗಿ ನಿನ್ನೆ ಗೆಜ್ಜೆ ಸಾಬ್ರು PS ಅವರು ಬಂದಿದ್ರು, ಸ್ಪಾಟ್ ನಲ್ಲಿ ಬಂದಿದ್ರು, ಹೇಳಿದ್ರು, ಎಲ್ಲಾ ರೀತಿಯಿಂದ ಸಹಕರಿಸಿದ್ರು. ಕಾನೂನು ಕೈಗೆ ತಗೊಳಕ್ ಹೋಗ್ಬೇಡ ಅಂತ ಹೇಳ್ಯಾರ. ನಾವು ಕಾನೂನು ಕೈ ತಗೊಳ್ಳೋದ್ ಬೇಡ ಅಂತ ಹೇಳಿ ನಿನ್ನೆ ಅವರು ಬೆಳಗಿನ ಜಾವ 3 ಗಂಟೆ ಎಲ್ಲಾ ಜನರು, ಊರಿನ ದೇವರಿಂಬ ಗ್ರಾಮಸ್ಥರು, ಹಿಂಚಗೇರಿ ಗ್ರಾಮಸ್ಥರು, ಅಂದ್ರೆ ಚಡಚಣ ಗ್ರಾಮಸ್ಥರು ಎಲ್ಲರೂ ಕೂಡ್ಕೊಂಡು ಏನ್ ಮಾಡ್ರ, ರಾತ್ರಿ ಅದು ಮಾಡದಂತ ವ್ಯಕ್ತಿ ಒಂದು ಕೃತ್ಯಕ್ಕೆ ಕೈ ಹಾಕಿದಲ್ಲ, ಅದು ಒಂದು ಕಮಿಟಿ ಹಾಕಿದಲ್ಲ ಅಂಬೇಡ್ಕರ್ ಪೋಸ್ಟರ್ ಬದಲ್ಲ, ಅವ್ರ ಮನೆ ಹತ್ರ ಹೋಗಿ ರೋಡ್ ಮೇಲೆ ಕೂತು ಸ್ಟ್ರೈಕ್ ಮಾಡ್ಯಾರ. ಮತ್ ಇನ್ನಿತರ ಅವರ ಮನಿಗೆ ಯಾವುದೇ ಕಟ್ಟ ಇರ್ತ ಅಂತ ಯಾವ್ದೇ ಅವಳಕ್ಕೆ ಅವ್ರು ಯಾರಿಗೂ ಬೈದಿಲ್ಲ, ಏನಿಲ್ಲ. ಅದು ಸ್ಟ್ರೈಕ್ ಮಾಡ್ಕೊಂಡು ನೈಟ್ ನಿನ್ನೆ ಪೂರ್ತಿ ಸ್ಟ್ರೈಕ್ ಮಾಡು ಜನ ಏನ್ ಮಾಡ್ರ, ಸ್ಟ್ರೈಕ್ ಮಾಡ್ಕೊಂಡ್ ಬಳಕ ಏನ್ ಮಾಡ್ರ, ನೈಟ್ PS CPS ಅವ್ರು ಬಂದ್ರು, ಎಲ್ಲಾ ಪೊಲೀಸ್ ಟೂರಿಸ್ಟ್ ಅಧಿಕಾರಿ ಎಲ್ಲಾ ಬಂದ್ರು. ಬಂದ್ಬಿಟ್ಟು ರಾತ್ರಿ ಬೆಳಗಿನ ಜಾವ 3 ಗಂಟೆ 4 ಗಂಟೆ ಆ ಸಮಯದಲ್ಲಿ ಆ ಒಂದು ಆ ವ್ಯಕ್ತಿನ ಬಂಧಿಸ್ಯಾರ ಅಂತ ಹೇಳ್ಯಾರ. ಬಂಧಿಸ್ಯಾರ ಬಿ ಇನ್ನು ನೋಡ್ಬೇಕೈತಿ, ಬಂಧಿಸ್ಯಾರ ಅಂತ ಹೇಳ್ಯಾರ. ಸ್ಟೇಷನ್ ಹೋಗಿ ನೋಡಿದೆವು, ಅಲ್ಲಿ ಇಲ್ಲ, ಆದ್ರೂ ಇಟ್ಟಾರ. ಇಟ್ಟಾರ. ಇನ್ನು ಏನಾಗೈತಿ, ಒಂದು ನ್ಯಾಯಬದ್ಧತೆ ನ್ಯಾಯದ ಸಲುವಾಗಿ ನಾವು ಸ್ಟೇಷನ್ ಮೆಟ್ಟಲ್ ಹತ್ತಿದ್ವಿ ಇವತ್ತಿನ ದಿವಸ. ಇವತ್ತಿನ ದಿವಸ ಏನಾಗ್ಬೇಕಂದ್ರೆ, ಇವತ್ತ ಬರೇ ಒಂದು ಜನಾಂಗದ ಮೇಲೆ ಇದು ತುಳಿತಾಗಿಲ್ಲ, ಪ್ರತಿಯೊಬ್ಬ ಪ್ರಜೆಗೂ ತುಳಿತಾಗ್ಯದ. ಆದರ್ಶ ಕಮ್ಯುನಿಟಿ ಅವರು ಕೂಡ ಈ ವಿಚಾರ ಸಹಕರಿಸಬೇಕು. ಯಾಕಂದ್ರ ಬಾಬಾ ಸಾಹೇಬ್ ಕಾನೂನು ಚೌಕಟ್ಟು ನಾವು ಬದುಕಕತ್ತಿದೆವು, ಅವ್ರ ಋಣದಾಗೆ ನಾವು ಇದ್ದೇವು. ನಾವು ದಲಿತರಷ್ಟೇ ಇಲ್ಲ, ಎಲ್ಲರಿಗೂ ಹಕ್ಕ, ಮಹಿಳೆಗೂ ಐತಿ, ಸಣ್ಣ ಮಕ್ಕಳಿಗೂ ಐತಿ, ಪ್ರತಿಯೊಬ್ಬ ಭಾರತೀಯ ನಾಗರ ಪ್ರಜೆ ಎಲ್ಲರಿಗೂ ಐತಿ. ಮತ್ ಇನ್ನೊಂದ್ ಏನದ, ಹೆಚ್ಚಿನ ಜನಸಂಖ್ಯೆ ಒಳಗ ಜಿಗಜಿಣಗಿ ಗ್ರಾಮಸ್ಥ ಯಾವ ಒಬ್ಬರು ಮತ್ತ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಇವತ್ತು ಇಲ್ಲ, ಇಲ್ಲಿ ಬಂದಿಲ್ಲ ಜಾಗಕ್ಕ. ಅಂದ್ರ ಮೆಂಬರ್ಗಳು ಬಂದಿಲ್ಲ, ಯಾವ ಸೊಸೈಟಿ ಮೆಂಬರ್ ಬಂದಿಲ್ಲ, ಅಧ್ಯಕ್ಷರು ಯಾರು ಬಂದಿಲ್ಲ. ಆ ಊರ್ ಮ್ಯಾಗ ಇನ್ನೊಂದು ಕ್ರಮ ಕೈಗೊಳ್ಳಬೇಕಾಗ್ಯದ. ಮತ್ ಇನ್ನೊಂದ್ ಏನದ, ಒಂದು ಶಾಂತಿಯ ಸಭೆಯ SP PSI ವರಿಷ್ಠ ಅಧಿಕಾರಿಗಳು ಕುಡ್ಕೊಂಡು ಹೋಗಿ ಒಂದು ಬಹಳ ಒಂದು ಜನರಿಗೆ ಒಂದು ಬಹಳ ಮುಂದಕ್ಕೆ ವಾತಾವರಣ ಉಂಟಾಗಿಬಿಟ್ಟದ ಅಲ್ಲಿ ಜಿಗಜಣಿ ಊರೊಳಗ. ಅವ್ರಲ್ಲಿ ಒಂದು ಅನ್ಯಾಯ ಪರವಾಗಿ ಧ್ವನಿ ಎತ್ತುವಂತ ವ್ಯಕ್ತಿಗಳು ಇಲ್ಲ, ಅದಾರ ಅವ್ರಷ್ಟೇ ಅವ್ರಿಗೆ ಅದಾರ. ಇವತ್ತಿನ ದಿವಸ ನಮ್ ಬೆಳಕಿಗೆ ಬಂದದ. ಈ ತಾಯಂದ್ರು ಎಲ್ಲಾ ಬಾಯಿ ಕೇಳ್ಕೊರಿ, ಇಲ್ಲಿ ಬಂದು ಸುಮ್ನೆ ನಿಂತು ದಂಗಲ್ ಮಾಡ್ಲಕ್ ಯಾರು ಬಂದ್ ನಿಂತಿಲ್ಲ. ಎಲ್ಲಾ ಪ್ರತಿಯೊಬ್ರು ತಾಯರಂತ ಒಳಗ ಅವ್ರ ಮನ್ಸಪ್ಪ ಅಂತ ಕೂಗೈತಿ, ಅವ್ರ ಬಾಯಲ್ಲಿ ಏನ್ ಬರ್ತಾವ ಅವ್ರು ಕೇಳ್ಕೊರಿ.
ನಿಮ್ಮ ಹೆಸರು?
ನನ್ನ ಹೆಸರ ನಿಂಗು ಶಿಂಗೆ ಅಂತ ಹೇಳ್ರಿ, ದೇವರಿಂಬಿ ಗ್ರಾಮಸ್ಥರ ನಾನು ರೀ. ಯಾಕಂದ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ನ್ಯಾಯ ನಾನು ನಿಮ್ಗೆ ಹೇಳ್ಬೇಕಾದ್ರೆ ಇದೊಂದು ಕೇವಲ ಒಂದು ಸಮಾಜ ಮ್ಯಾಗ ಆಗಿದ್ರ ನಾವು ಇದು ಧ್ವನಿ ಎತ್ತಿಲ್ಲ, ಎಲ್ಲರ ಮ್ಯಾಗೆ ಒಂದು, ಯಾಕಂದ್ರೆ ಕಾನೂನು ಪರಿಪಾಲನೆ ಮಾಡುವಂತ ವ್ಯಕ್ತಿ ಮ್ಯಾಗೆ ಒಂದು ಅನ್ಯಾಯ ಇದು ಆಗಕತ್ತ. ಮತ್ ಇಷ್ಟ್ರ ಮಟ್ಟಿಗೆ ನಾವು ಸಹಿಸ್ಕೊಂಡು ಕೂತ್ರ ನಮ್ಮಷ್ಟು ಶತಮೂರ್ಖರು ಯಾರು ಅನ್ನಲ್ಲ. ಇವತ್ತು ಸಮಾಜದೊಳಗ ಅನ್ಯಾಯದ ಪರವಾಗಿ ಧ್ವನಿ ಎತ್ತೇಬೇಕು. ಮಹಿಳೆಯರು ಕೂಡ ಅವ್ರಿಗೆ ಆದಂತ ಅವ್ರಿಗೂ ಧ್ವನಿ ಎತ್ತಬೇಕಂತ ಆದ್ಯ ಕರ್ತವ್ಯ ಹಕ್ಕುಗಳು ಅದಾವ. ಆ ಮೀಸಲಾತಿ ಅವ್ರಿಗೂ ಕೂಡ ಅದಾವ. ಅವರು ಒಂದು ಯೂಸ್ ಮಾಡ್ಕೊಳ್ಳಿ, ಬಳಕೆ ಮಾಡ್ಕೊಳ್ಳಿ. ಬರೀ ಗಂಡ್ಸ್ ಮಕ್ಳು ಇಷ್ಟೇ ಬಂದ್ ಹೇಳುದು, ಮೀಡಿಯಾಕ್ ಹೇಳುದು, ಇದು ಸಮರ್ಥಿಸ್ಕೊಳ್ಳ ಅರ್ಥನೂ ಅಲ್ಲ. ಅವ್ರು ಹೇಳ್ತಾರ, ಅವ್ರಿಗೆ ಇಷ್ಟ, ಅವ್ರ ಬಲ್ಲಿಂದ ಕೇಳ್ಕೊರಿ.
ಈಗ ನೀವೆಲ್ಲ ಇಟ್ಟೆಲ್ಲ ಬಂದಿರಿ, ಇಲ್ಲಿ ಸ್ಟೇಷನ್ ಬಂದಿರಿ, ಯಾಕೆ ಬಂದಿರಿ ಸ್ಟೇಷನ್ಗೆ ಗೊತ್ತಾಗಿಲ್ಲ.
ಮಾಡ್ಯಾರ ಅವ್ರಿ.
ಹಾ, ಒಬ್ರು ಹೇಳ್ರಿ, ಒಬ್ರು.
ಅವ್ರ ನಮ್ಮ ಅಂಬೇಡ್ಕರ್ ಫೋಟೋಕ್ ಅವಮಾನ ಮಾಡ್ಯಾರ ಅವ್ರು.
ಯಾರ್ ಮಾಡ್ಯಾರಿ?
ಇವ್ರಿ ಸಿದ್ದು ಕುಂಬಾರ್.
ಯಾವ್ರಿ?
ಜಿಗಜಿಣಗಿ.
ಏನ್ ಅವಮಾನ ಮಾಡ್ಯಾನ್ರಿ?
ನಮ್ ಅಂಬೇಡ್ಕರ್ ಪ್ರತಿಮೆಕ್ರಿ ಹಿಂಗ ಚಪ್ಪಲ್ ವಿನಾರ್ ಮಾಡ್ಯಾರ ಅವ್ರು.
ಹಾ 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 ಅಂದ್ರೆ
ಯಾಕ್ ಹಾಕ್ಯಾರ ಅವ್ರ? ಎದ್ರ ಕಾಲಾಗ್ರಿ ಕಾರಣ ಬೇಕಾದ್ರೆ ಅದಕ್ಕೆ ಅದು ಅಧಿಕಾರ ಕೊಟ್ಟವ್ರ ಯಾರು ಅವ್ರಿಗೆ? ನಾವ್ ಹೇಳಿದವ್ರಿಗೆ ಹಾಕತ್ ಹೇಳಿ.
ಹಾ.
ಹಾ ರೀ? ನಮ್ಮ ಅಂಬೇಡ್ಕರ್ ಹೆಂಗಾರ ಅವಮಾನ ಮಾಡ್ಯಾರಲ್ರಿ, ನಾವು ಅವ್ರಿಗೆ ಮಾಡ್ತೇವ್ರಿ.
ಹಾ.
ನಮ್ಗೆ ಇದು ಬೇಕ್ರಿ. ನಾವ್ ಮಾಡತನ ಹೋಗಲ್ರಿ, ನಾವ್ ಹೋರಾಟ ನಿಲ್ಸಲ್ರಿ.
ಈಗ
ಅವ್ನಿಗೆ ಹೊರಗೆ ಬಿಡ್ಬರಕ ಹೊರಗೆ ಬಿಡ್ರಿ.
ಅವನಿಗೆ ಹೊರ ಹೊರ ಬಿಟ್ಟು ನಾವ್ ಹೊಡ್ಯಾಡ್ರಿ ಅವ್ರಿಗೆ. ಒಂದ್ ಬಲ್ ನಾವ್ ಗಂಡು ಹಚ್ಚಲ್ರಿ, ಹೆಣ್ಣು ಹಚ್ಚಲ್ರಿ.
ಹೊರಗೆ ಬಿಟ್ಟಿ ಅವ್ನ.
ಹಾ ಹಾ
ಜವಾಬ್ದಾರಿ ನಾವ್ರಿ. ನಮ್ ಪ್ರತಿಮೆಗೆ ಹೆಂಗ ಅವಮಾನ ಎಲ್ಲಿ ಮಾಡ್ಯಾರ ನೋಡ್ರಿ, ಅಲ್ಲಿ ಮಂಡಿ ಉರ್ಸಿ ಕಾಲ್ ಬಿದ್ದು ಅವನು ಅವ ಹಿಂದ್ ಸರ್ತಾನ ನೋಡ್ರಿ, ಅವ್ನು ಸ್ವತಃ ಅವ್ನ ಕೈಲನ್ನ ಚಪ್ಪಲ್ ಹರ್ಕೊಳ್ಳ ಹಾಕೊಂಡ್ ಮೆರವಣಿಗೆ ಮಾಡ್ಬೇಕ್ರಿ.
ಹಾ
ನಾವೇ ಮಾಡ್ತೇವ್ ಮೆರವಣಿಗೆ, ಯಾರು
ಇದು ನಮ್ದು ಹಠ ರೀ.
ಹಾ ಹಾ.
ಹೊರಗೆ ಬಿಡೋದ್ ಬೇಕಾದ್ರೆ ನಾವು ಹಾದಿ ನೋಡತ್ತೀವಿ.
ಹಾ ರೀ. ಇದಕ್ಕ ನಾವ್ ಬೇಕೇ ಇದಕ್ ನಾವ್ ಅಲ್ಲಿ ತನ ನಾವ್ ಸ್ಟ್ರೈಕ್ ನಿಲ್ಸಲ್ರಿ.
ಈಗ ನಿಮ್ಮ ನಿಮ್ಮ ಅಭಿಪ್ರಾಯ, ಈಗ ಇವ್ರ ಅಭಿಪ್ರಾಯ ಏನಪ್ಪಾ ಅಂದ್ರ ನಮ್ಮ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆ ಫೋಟೋಕ್ಕ ಏನೋ ಚಪ್ಪಲ ಏನೋ ಹಾರ ಇದು ಮಾಡಿ ಬಿಟ್ಟಿದತ್ತವ. ಆ ಬಿಟ್ಟದಕ್ಕ ಅವನಿಗೆ ಗಲ್ ಶಿಕ್ಷೆ ಆಗ್ಬೇಕಂತೇಳಿ ನಿಮ್ಮ ಅಭಿಪ್ರಾಯ. ಅವನ ಮ್ಯಾಗ ಅಟ್ರಾಸಿಟಿ ಗಲ್ ಶಿಕ್ಷೆ ಆಗ್ಬೇಕು. ಒಬ್ಬನಿ ಬುದ್ಧಿ ಕಳ್ಸಿದ್ರೆ ಎಲ್ಲಾರು ಶಾನೆ ಇರ್ತಾರೆ. ಇಂಥ ಕಿಡಿಗೇಡಿಗಳು ಹುಟ್ಟಲ್ಲ.
ಇವ ತಪ್ಪ ಮಾಡ್ತಾನ, ನಾಳೆ ಇನ್ನೊಬ್ಬ ತಪ್ಪ ಮಾಡ್ತಾನ್ರಿ.
ಹಾ.
ಇದು ಮೂರನೇ ಸಲ ಜಿಗಜಿಣಗಿ ಊರಾಗ ಆಗದ್ರಿ.
ಮೂರನೇ ಸಲ.
ಮೂರನೇ ಸಲ.
ಇದು ಮೂರನೇ ಸಲ ರೀ. ಎರಡ್ ಸಲ ಗಪ್ ಕೂತದಕ್ಕೆ ಇಂತ ನೆತ್ತಿ ಮೇಲೆ ಏರ್ಲಕತ್ತಾರ.
ಹಾ ಹಾ.
ಯಾಕ್ರಿ ದಲಿತ ಮಂದಿ ಕಿಮ್ಮತ್ ಇಲ್ರಿ?
ಹ್ಮ್ ಹ್ಮ್. ಹಾ ಹಾ.
ಹಾ ರೀ, ನಮ್ಗ್ ಹಕ್ಕಿಲ್ರಿ. ಅಂಬೇಡ್ಕರ ಸಮ ಅಂದಾರಿ ಎಲ್ಲರಿಗ್ರಿ.
ಹಾ.
ಅಂಬೇಡ್ಕರ್ ನಮ್ಗ ಅಷ್ಟೇ ಅದಾರಿ.
ಎಲ್ಲರಿಗೆ ಅದಾರಿ.
ಅದಾರಿಲ್ರಿ.
ಹ್ಮ್.
ಸಮತ ಹಕ್ಕು ಯಾರಿಗೈತ್ರಿ? ಎಲ್ಲರಿಗೈತ್ರಿ. ಗಂಡು ಐತಿ, ಹೆಣ್ಣಿಗೆ ಐತಿ.
ಈಗ ನಮ್ಗೆ ಯಾರಿಗೆ ಕೇಳಿದ್ರೆ, ನಿಮ್ಮ ಅಪ್ಪ ಯಾರಿಗೆ ಕೇಳಿದ್ರೆ ನಾವು ಅಂಬೇಡ್ಕರ್ ಅಂತ ಹೇಳ್ತೇವೆ. ನಾವ್ ಯಾರಿದು ನಮ್ಗೇನ್ ನಾ ಏನ್ ಅನ್ನಂಗಿಲ್ಲ.
ಮತ್ತ ಪುಸ್ತಕ ಪ್ರೇಮಿ ಯಾರು? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳ್ತಾರೆ ಎಲ್ಲಾರು.
ಈಗ ಅಂಬೇಡ್ಕರ್ ಅವರು ಸಂವಿಧಾನ ಬರ್ದಾರ ಅಂತೇಳಿ ನಾವು ಇಡೀ ಎಲ್ಲಾರು ನಾವು ಬದುಕಿದೆವು.
ಸರ್ಕಾರದ ಮತ್ರಿ
ಅವ್ರು ಇದ್ರ ಮ್ಯಾಗ ನಾವಿದ್ದೆವು. ಇವ ಎಲ್ಲೋ ಕಿಡಿಗೇಡಿ ನನ್ ಮಗ.
ನಮ್ಮ ದೇಶಕ್ಕೋಸ್ಕರ ಸ್ವಂತ ಮಗ ಸತ್ರ ಮನೆಗ್ ಹೋಗಿಲ್ರಿ ಅವ್ರು.
ಹಾ ಹಾ ಹಾ.
ಮತ್ತ ಅವ್ರ ಪ್ರತಿಮೆಗೆ ಇಂತ ಹೊಲಸಗ್ದ ಮಾಡ್ತಾರ. ಇವ್ರಿಗೆ ಎದುರು ಹೊಡಿಬೇಕ್ರಿ.
ಚಪ್ಪಲಿ ಹೊಡಿಯೋದು.
ಎದುರು ಹೊಡಿಬೇಕು ಹೇಳ್ತೀವ್ರಿ ನಾವ್. ಏನ್
ಚಪ್ಪಲಿ.
ಇರಲ್ಲ.